ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿರಾ ವತಿಯಿಂದ ಬಿ ಕೃಷ್ಣಪ್ಪರವರ 86ನೆಯ ಜನ್ಮ ದಿನೋತ್ಸವದ ಅಂಗವಾಗಿ ರಾಜ್ಯ ಸರ್ಕಾರದ ಸಂವಿಧಾನ ವಿರೋಧಿ ದುರಾಡಳಿತ ವ್ಯವಸ್ಥೆಯನ್ನು ಖಂಡಿಸಿ ಶಿರಾ ತಾಲೂಕಿನಾದ್ಯಂತ ಕೃಷಿ, ಭೂ, ವಸತಿ ಮತ್ತು ನಗರ ಪ್ರದೇಶದಲ್ಲಿ ದಲಿತ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳ ಕುರಿತು ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿನ್ನೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು.
ಇರುವ ಭೂಮಿಯನ್ನ ಸಾಗುವಳಿ ಚೀಟಿ ಕೊಟ್ಟು, ಅವ್ರಿಗೆ ಹಕ್ಕುಪತ್ರ ಕೊಟ್ಟು, ಅವ್ರಿಗೆ ಪಟ್ಟ ಖಾತೆ RTC ಕೊಡ್ಲಿಕ್ಕೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಅರ್ಜಿ ಕೊಡ್ಬೇಕೇನೋ? ಇಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ ಏನ್ ಮಾಡ್ತಾರೆ? ಅಸಿಸ್ಟೆಂಟ್ ಕಮಿಷನರ್ ಏನ್ ಮಾಡ್ತಾರೆ? ಡೆಪ್ಟಿ ಕಮಿಷನರ್ ಏನ್ ಮಾಡ್ತಾರೆ? ಈ ಜನರು ಗೋಳುಯ್ಕೊಂಡು ಹೋಗಿ DC ಮುಂದೆ ನಿಂತ್ಕೋಬೇಕಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನಸಂದರ್ಶನ ಸಭೆಯಲ್ಲಿ ಹೋಗ್ಬೇಕಾ? ಆಡಳಿತವನ್ನ ಸೂಕ್ಷ್ಮವಾಗಿ ಜನಸಾಮಾನ್ಯರ ಪರವಾಗಿ ಆಡಳಿತವನ್ನು ರೂಪಿಸಿದ್ರೆ ಸಾಧ್ಯ ಆಗ್ತದೆ. ಇವರುಗಳು ಎಲ್ಲಾ ತಾಲೂಕ್ ಆಫೀಸು, ಜಿಲ್ಲಾ ಕಚೇರಿಗಳಲ್ಲೆಲ್ಲ ಭ್ರಷ್ಟಾಚಾರ, ಜನರ ಹಣ ಲೂಟಿ ಮಾಡಿದ್ರೆ ಅವರು ಖಜಾನೆ ಹಣ ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಜನಸಾಮಾನ್ಯರ ಜೇಬು ಕಳ್ತನ ಮಾಡಿದ್ರೆ ಸರ್ಕಾರ ತಮ್ಮ ಖಜಾನಲ್ಲೇ ಕಳ್ತನ ಮಾಡ್ತಕ್ಕಂತ ಹೀನ ಕೃತ್ಯವನ್ನ, ಅತ್ಯಂತ ನಿರ್ಲಜ್ಜ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಇವರ ಆಡಳಿತ ವ್ಯವಸ್ಥೆಯನ್ನ, ಇವರ ನಯವಂಚನೆಯ ಮನಸ್ಥಿತಿಯನ್ನ, ಇವರ ಒಂದು ಪೌರೋಹಿತ್ಯ ಸಾಯಿ ಬ್ರಾಹ್ಮಣವಾದಿ ನಡವಳಿಕೆಯನ್ನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಈ ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಮ್ಮ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ಮ ನಗರಸಭೆ ಇದೆ, ಈ ಸಿರಾದಲ್ಲಿ ನಗರಸಭೆ ಇದೆ. ಈ ನಗರಸಭೆಗೆ ಒಬ್ಬರು SC ಮಹಿಳೆ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರನ್ನ ಅತ್ಯಂತ ನಿರ್ಲಕ್ಷ್ಯ ಮಾಡಿ, ಒಂದು ಕಾನೂನು ಪ್ರಕಾರವಾಗಿ ಅವ್ರಿಗೆ ಎಷ್ಟು ಗೌರವ ಸಲ್ಲಬೇಕು, ಅವಳು ದಲಿತ ಮಹಿಳೆ ಅನ್ನೋ ಕಾರಣಕ್ಕಾಗನೇ ಆ ಮಹಿಳೆ ಮೇಲೆ ಅತ್ಯಂತ ಒಂದು ಕರ್ತವ್ಯ ಲೋಪವನ್ನ ಮಾಡೋದು, ಅವರಿಗೆ ನಯವಂಚನೆಯನ್ನ ಮಾಡೋದು, ಅವರ ಮಾತನ್ನ ಕೇಳದೆ ಇರೋದು, ಉದಾಸೀನ ಮಾಡ್ತಕ್ಕಂಥದ್ದು ಇದು ಮಾಡ್ತಾ ಇದ್ದಾರೆ. ಅಥವಾ ಅವರು ಹೇಳುವ ನಿರ್ದೇಶನಗಳನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಭ್ರಷ್ಟ ಪೌರಾಯುಕ್ತನನ್ನ ನಾವು ಕಾಣ್ತಾ ಇದ್ದೀವಿ. ಇಂಥ ಭ್ರಷ್ಟರನ್ನ ಇಟ್ಕೊಂಡು ನಮ್ಮ ರಾಜಕೀಯ ಹಕ್ಕನ್ನು ಚಲಾಯಿಸ್ಲಿಕ್ಕೆ ಬಿಡದೆ ಇರ್ತಕ್ಕಂಥ ಒಂದು ನಡವಳಿಕೆ ಈ ಸಿರಾ ನಗರಸಭೆಯಲ್ಲಿ ನಡೀತಾ ಇದೆ. ಇದಕ್ಕೇನಂತಾರೆ ಮಾನ್ಯ ಮುಖ್ಯಮಂತ್ರಿಗಳು? ಇದಕ್ಕೇನಂತಾರೆ ಮತ್ತೆ ಪೌರಾಡಳಿತ ಸಚಿವರು?
ಇದೆಲ್ಲವನ್ನು ನೋಡ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಸಿರಾನಗರದಲ್ಲಿ, ಸಿರಾ ತಾಲೂಕಿನಲ್ಲಿ, ತುಮಕೂರು ಜಿಲ್ಲೆನಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ನಡೀತಕ್ಕಂಥ ದೌರ್ಜನ್ಯ, ನಡೀತಕ್ಕಂಥ ಈ ಶೋಷಿತ ಸಮುದಾಯಗಳ ಅಭಿವೃದ್ಧಿಗೆ ಪೂರಕವಾಗಿಲ್ಲದ ಅತ್ಯಂತ ಭ್ರಷ್ಟ ಸರ್ಕಾರದ ವಿರುದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನದ ಅಂಗವಾಗಿ ಈ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪನೆ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಮಾತು ಹೇಳ್ತೀನಿ. ಅವ್ರು ಹೇಳಿದ್ದು ಒಂದು ಮಾತು, ಅವ್ರು ಹೇಳಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯಾವುದೇ ಆಡಳಿತ ಪಕ್ಷ ಇರಲಿ ಅದಕ್ಕೆ ವಿರೋಧ ಪಕ್ಷವಾಗಿ ನೀವು ಸಂಘಟನೆ ಕೆಲಸ ಮಾಡಬೇಕು ಅಂತ ನಮ್ಗೆ ನಿರ್ದೇಶನ ಕೊಟ್ಟವ್ರೆ. ಆ ನಿರ್ದೇಶನವನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ಕೆಲವು ಆಡಳಿತ ಪಕ್ಷದ ಜೇಬಳ ಸೇರ್ಕೊಂಡಿರ್ತಕ್ಕಂಥ ಸಂಘಟನೆಗಳು ಇದಾವೆ. ಈ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಮಿತಿಮೀರ್ಕೊಂಡಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತ ಶೋಷಿತ ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ. ಇನ್ನು ಬಿಜೆಪಿಯವರ ಬಗ್ಗೆ ಅವ್ರಿಗೆ ಯಾವ ನೈತಿಕತೆನೂ ಇಲ್ಲ ಬಿಡಿ. ಬಿಜೆಪಿ ಜೆಡಿಎಸ್ಗೆ ಯಾವ ನೈತಿಕತೆನೂ ಇಲ್ಲ ದಲಿತರ ಹಿತಾಸಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ. ಒಂದಷ್ಟು ನೈತಿಕತೆ ಇದೆ ಅಂತ ಅನ್ಕೊಂಡಿದ್ವಿ ಸಿದ್ದರಾಮಯ್ಯನವ್ರಿಗೆ. ಇವತ್ತು ಹಗಲ್ ದರೋಡೆ ವಾಲ್ಮೀಕಿ ನಿಗಮದಲ್ಲಿ, ಬಾವಿ ನಿಗಮದಲ್ಲಿ, ಅಂಬೇಡ್ಕರ್ ನಿಗಮಗಳಲ್ಲಿ ಮತ್ತೆ ಅವರ ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ ಹಣವನ್ನೇ ವರ್ಗಾಯಿಸುವುದ್ರ ಮೂಲಕ ದಲಿತರಿಗೆ ನಯವಂಚನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯನವರು. ಆ ಕಾರಣಕ್ಕಾಗಿ ಅವರ ವಿರುದ್ಧ ಈ ಬೃಹತ್ ರ್ಯಾಲಿಯನ್ನ ಈ ನಗರದಲ್ಲಿ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ದಲಿತ ಸಂಘರ್ಷ ಸಮಿತಿ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ಇಡೀ ಶಿರಾ ತಾಲೂಕಿನಾದ್ಯಂತ ಒಂದು ಭ್ರಷ್ಟಾಚಾರ, ಯಾವುದೇ ಆಫೀಸ್ಗೆ ಹೋಗ್ಲಿ ಭ್ರಷ್ಟಾಚಾರ, ನಗರಸಭೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಎಲ್ಲ ಆಫೀಸ್ಗಳಲ್ಲೂ ಭ್ರಷ್ಟಾಚಾರ. ಮಾನ್ಯ ಜಯಚಂದ್ರ ಅವರು ಹೇಳಿದ್ರು ಎಲೆಕ್ಷನ್ ಮುಂಚೆನೆ, ಚಿಕ್ಕ ಚೆನ್ನಯ್ಯ ಮತ್ತೆ ರಾಮದಾಸ್ ಕಾಲದಂತ ಜಮೀನನ್ನ ನಾನು ಖಾತೆ ಪಾಣಿ ಮಾಡ್ಕೊಡ್ತೀನಿ, ನಾನು ದುರಸ್ತಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಎಲೆಕ್ಷನ್ ಆಡಿದ್ರು ಒಂದು ವರ್ಷ ಆದ್ರೂ ಮಾನ್ಯ ಜಯಚಂದ್ರ ಅವರು ಅದ್ರ ಸುದ್ದಿ ಎತ್ತದ ಇಲ್ಲ. ಆಮೇಲೆ ಇವತ್ತು ಜಯಚಂದ್ರ ಅವರು ಗೆದ್ದಿರೋದು SC ST vote ಮತ್ತೆ ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋದು. ಅವ್ರ ಋಣ ನಿಮ್ಮ ಮೇಲಿದೆ. ಅವ್ರಿಗೆ ಇವತ್ತು ನಿವೇಶನ ಇಲ್ಲ, ಇವತ್ತು ಭೂಮಿ ಇಲ್ಲ. ಇವತ್ತು ನಗರ ಪ್ರದೇಶದಲ್ಲಿ ಒಂದು ಒರಿಜಿನಲ್ ಹಕ್ಕುಪತ್ರ ಕೊಡ್ರಿ ಅಂತ ಕೇಳಿದ್ರೆ ಅವರು ಇದುವರೆಗೂ ಯಾವುದೇ ತರದ ಉತ್ತರ ಕೊಡ್ತಾ ಇಲ್ಲ. ಅವ್ರ ಋಣ ನಿಮ್ಮ ಮೇಲಿದೆ ಜಯಚಂದ್ರ ಅವರೇ. ಈ ಕೂಡಲೇ ಏನ್ ನಗರಸಭೆಯಲ್ಲಿ ಯಾರಿಗ ಹಕ್ಕುಪತ್ರ ಆಗಿಲ್ಲ ಮತ್ತು ನಿವೇಶನನ ಈ ಕೂಡಲೇ ಕೊಡಬೇಕು. ಮತ್ತೆ ಜಮೀನುಗಳಿಗೆ ಇವತ್ತು 1935ರಿಂದ ಇವತ್ತು ಇದು ದುರಸ್ತಾಗಿಲ್ಲ ಜಮೀನುಗಳು. ಬರೀ ಹಕ್ಕುಪತ್ರ ಕೊಟ್ಟಿದ್ರೆ ಅಷ್ಟೇ, ಸಾಗುವಳಿ ಕೊಟ್ಟಿದ್ರೆ ಅಷ್ಟೇ, ಯಾವ ಮಂಜೂರಾಗಿಲ್ಲ ಮತ್ತೆ ದುರಸ್ತಾಗಿಲ್ಲ. ಆದ್ರಿಂದ ಅವ್ನ್ ಕೂಡಲೇ ದುರಸ್ತ್ ಮಾಡ್ಕೋಬೇಕು. 1935ರಿಂದ ಇಲ್ಲಿವರೆಗೂ ಅದೇ ಜಮೀನು ಸಮಸ್ಯೆ ಇದೆ. ಹಾಗೇನೆ ಇಡೀ ಸಿರಾ ನಗರ ಸುತ್ತಮುತ್ತ ಇವತ್ತು ಏನ್ ಜಮೀನು ಕಳ್ಕೊಂಡಿದ್ದಾರೆ ಎಲ್ಲ ನಿವಾಸಿಗಳಿಗೆ ಬೇರೆ ಕಡೆ ಜಮೀನು ಮಂಜೂರು ಮಾಡ್ಕೋಬೇಕು. ಇವತ್ತು ಸಿರಾ ನಗರ 7 ಕಿಲೋಮೀಟರ್ ಒಳಗೆ ನಾವು ಜಮೀನು ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಸುಮಾರು 50-60 ವರ್ಷದಿಂದ ಜಮೀನು ಮಂಜೂರು ಮಾಡ್ಕೊಂಡಿದ್ದಾರೆ ನಮ್ಮವರು. ಅವರೆಲ್ಲ ಬೇಕು ಇವತ್ತು.
ಇವತ್ತು ಗಾಂಧಿನಗರ ಇರ್ಬೋದು, ಗಾಂಧಿನಗರದಲ್ಲಿ ಇವತ್ತು ಅವ್ರಿಗೆ ಜಮೀನ್ ಮಂಜೂರು ಮಾಡಿದ್ರೆ ಅವರೆಲ್ಲ ಹೋಗ್ತಾರೆ. ಅವರು 2-2 ಎಕರೆ ಜಮೀನ್ ಮಂಜೂರು, 4 ಎಕರೆ ಜಮೀನ್ ಮಂಜೂರು ಮಾಡ್ಬೋದು ಅವರು. ಹಿಂದೆ ಬ್ಯಾಂಕಿಗೆ ಕರೆಕ್ಟ್ ಇದ್ರು, SC ST ಇದರಿಂದ ಅವ್ರಿಗೆ ಜಮೀನ್ ಕೊಟ್ಟು ಹಿಂದೆ ಬ್ಯಾಂಕಿಗೆ ಕರೆಕ್ಟ್ ಇದ್ರು, ಅದನ್ನ ಬಿಡಿಸ್ಕೊಟ್ಟು ಅವ್ರಿಗೆ ಹೆಸರು ಮಾಡ್ಕೊಡಕ್ಕೇನೆ ಜಯಚಂದ್ರ ಅವ್ರ ಕೈಲಿ ಆಗ್ತಿಲ್ಲ. ಸುಮಾರು 35 ವರ್ಷ MLA, 5 ಬಾರಿ MLA ಆಗ್ಯವ್ರೆ ನಮ್ಮ ಕ್ಷೇತ್ರಕ್ಕೆ. ಕಳ್ಳಂಬೆಳ್ಳ ಕ್ಷೇತ್ರ ಇದ್ದಾಗ 2 ಸಾರಿ, ಸಿರಾ ಕ್ಷೇತ್ರ ಇದ್ದಾಗ 3 ಸಾರಿ MLA ಆದ್ರೂ ಇಲ್ಲಿನ ದಲಿತರು ಭಾವನೆಗಳನ್ನ ತೀರ್ತಾ ಇಲ್ಲ. ಆದ್ರಿಂದ ಈಗಲೇ ಎಚ್ಚೆತ್ಕೊಂಡು ತಾಲೂಕಾಡಳಿತ ಇರ್ಬೋದು ಅಥವಾ ಮಾನ್ಯ ಶಾಸಕರಾಗಿರ್ಬೋದು, ಎಚ್ಚೆತ್ಕೊಂಡು ದಲಿತರಿಗೆ ಭೂಮಿ ಮತ್ತು ಶಿಕ್ಷಣ ಮತ್ತೆ ಏನು ದಲಿತರಿಗೆ ಇವತ್ತು ಜಮೀನು ವಿಚಾರವಾಗಿ ಒಂದು ಬಹಳ ಅನ್ಯಾಯ ಆಗಿದೆ. ಅರ್ಧ ಎಕರೆ, 1 ಎಕರೆ, 2 ಎಕರೆ ಇಷ್ಟೇ ಜಮೀನು ಕೊಟ್ಟವ್ರೆ. ಇದನ್ನ ಸರಿಪಡಿಸಿ ಸಾಮಾಜಿಕ ನ್ಯಾಯನ ಕಾಪಾಡಬೇಕು. ಇಲ್ದಿದ್ರೆ ಇವತ್ತು ಸುಮಾರು ಜನ ಸೇರಿದೀವಿ, ಇವತ್ತೊಂದು 500-600 ಜನ ಸೇರಿದೀವಿ. ಮುಂದಿನ ದಿನಗಳಲ್ಲಿ ಸಾವಿರಾರು ಜನ ಸೇರಿ ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ಬೇಕಾಗ್ತದೆ ಬಂಧುಗಳೇ.